ಏನು ಹೇಳೋಣ, ಏನು ಹೇಳೋಣ? ಹಾಂ, ಎಲ್ಲ ವಿಷಯ ಹೇಳಿದಾಳೆ ವೇದು. ಏನು ಹೇಳೋಣ ಇವಾಗ ಇವರಿಗೆ? ಏನು ನಂಬಿದಾರೋ ನಂಬಿಲ್ವೋ ಇವರು? ಏನು ಹೇಳೋಣ ಅಂತ ಗೊತ್ತಾಗ್ತಾ ಇಲ್ಲ. ಏನು ಹೇಳೋಣಪ್ಪ ಇವಾಗ ಇವರಿಬ್ಬರ ಹತ್ರ? ನನಗೆ ಭಯ ಆಗ್ತೈತೆ ಇವಾಗ. ಇವ್ರನ್ನೂ ಸುನಂದನ್ ಬಿಟ್ಟು ಇರೋಕ್ಕೂ ಆಗ್ತಾಯಿಲ್ಲ. ನಾನು ಎಲ್ಲಿಗೆ ಹೋಗೋಣ? ವೇದ ಅಂತೂ ಮೊದಲೇ ನಾನು ಬಿಟ್ಕೊಂಬಲ್ಲ. ಸುನಂದ ಈ ವಿಷಯ ಗೊತ್ತಾಗಿದ್ದರೆ ಅವಳು ಏನು ಅಂತಾಳೆ? ಹಾಂ, ನನ್ನೇನಾದರೂ ಆಚೆ ಕಳಿಸ್ತಾಳ? ಏನು ಮಾಡೋದಪ್ಪ ಇವಾಗ? ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ವಲ್ಲ. ಏನಾದರೂ ಒಂದು ಒಳ್ಳೆ ಐಡಿಯಾ ಓಡಿಸ್ಬೇಕಲ್ಲ. ಒಳ್ಳೆ ಐಡಿಯಾ ಓಡಿಸ್ತೀನಿ. ಸುನಂದ, ಸುನಂದ.
ಬಾ ಮಲ್ಲು, ನೀನು ಬರೋದೇ ನೋಡ್ತಾ ಇದ್ದೆ. ಆ ದರಿದ್ರದವಳು ಬಂದಿದ್ಲು. ನೀನು ಇಲ್ಲಿ ಸಮಯದಲ್ಲಿ ಬಂದು ಇಲ್ಲಿ ಬಾಯ್ ಮಾಡಿದ್ಲು ಗೊತ್ತಾ?
ಯಾರು ಯಾರು ಬಂದಿದ್ರು? ಏನು ಹೇಳಿದ್ರು?
ಬಂದು ಅನ್ಸುತ್ತೆ. ಅವರೇ ಪಾಪ ಇವಾಗಿನ ಬಂದಿರ್ತಾರೆ ಟೆನ್ಷನಿಂದ. ಎಲ್ಲ ಹೊಲ ಫಲ ಏನಾದರೂ ಮಾರೋದಕ್ಕೆ ಮಾತಾಡ್ಕೊಂಬರಕ್ಕೆ ಹೋಗಿರ್ತಾರೆ.
ಹಾಂ, ಅದೇ ಕೆಲಸದ ಮೇಲೆ ಹೋಗಿದ್ದೆ. ಯಾರೋ ಬರ್ತೀವಿ ಅಂತ ಹೇಳಿದರು. ಅದಕ್ಕೆ ಅಲ್ಲಿ ಜಮೀನು ಹತ್ರ ಹೋಗಿ ಜಮೀನೆಲ್ಲ ತೋರಿಸ್ಕೊಂಡು ಬಂದೆ. ಯಾಕೆ, ಯಾರು ಬಂದಿದ್ರು? ಅವಳು ಬಂದಿದ್ಲು ಅಂತ ಹೇಳಿ ಹೇಳ್ತಿದ್ಲಲ್ಲ, ಯಾರು ಬಂದಿದ್ದು?
ಏ, ಅವಳು ವೇದ. ಆ ಋತು ಮನೆಗೆ ಬಂದವಳೆ. ಇಲ್ಲಿಗೆ ಬಂದು ಅವನ ಹೆಸರಿಗೆ ಆಸ್ತಿ ಏನೂ ಇಲ್ಲ, ನಿಮಗೆಲ್ಲ ನಾ ಸುಳ್ಳು ಹೇಳ್ದನ ಅವನು ಅಂತ ಹೇಳಿ ಇಲ್ಲಿಗೆ ಬಂದವಳೆ. ಹ್ಞೂ, ಅಲ್ಲ, ಅವಳ ಹೆಸ್ರಿಗೆ ಇದ್ದಿದ್ರೆ ಆಸ್ತಿ ಇಲ್ಲಿಗೆ ಯಾಕೆ ಹುಡಿಕೊಂಡು ಬರೋಳಪ್ಪ ಅವಳು? ಹ್ಞೂ, ಅವಳ ಟೆನ್ಷನ್ನೇ ತಾಮದಿರ್ತಿರ್ಲಿಲ್ಲ ಬಿಡು. ನನ್ನ ಹೆಸ್ರಿಗೆ ಐತೆ ಆಸ್ತಿ, ಯಾರು ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಆರಾಮಾಗಿರ್ಬೋದಾಗಿತ್ತು. ಆದರೆ ಇಲ್ಲಿ ಹುಡಿಕೊಂಡು ಇಲ್ಲಿ ಹೇಳಕ್ಕೆ ಬಂದವಳಲ್ಲ ಅವಳು, ಭಯ ಪಟ್ಕೊಂಡವಳೆ. ನನ್ನ ಗಂಡ ಎಲ್ಲ ಆಸ್ತಿ ಎಲ್ಲಿ ಮಾರ್ತಾನೋ ಏನೋ ಅಂತ ಹೇಳಿ ಭಯ ಬಿದ್ದು ಇಲ್ಲಿಗೆ ಬಂದವಳೆ ನಮ್ಗೆ ಹೇಳಕ್ಕೆ. ಹ್ಞೂ, ನಡಿ ಮಲ್ಲು, ಆ ಋತು ಮನೆ ಹತ್ರ ಇದ್ದಾಳೆ, ಏಳ್ಮಂತೆ ನಡಿ. ಅದೇ ಮತ್ತೆ ಬರಲಿ, ಮಲ್ಲನ ಎಳ್ಕೊಂಬತ್ತೀನಿ, ನಿನ್ನ ಮುಂದಕ್ಕೆ ಕರ್ಕೊಂಬಂದು ಹೇಳಿಸ್ಲಿಲ್ಲ ಅಂದರೆ ಕೇಳೆ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ, ಕರ್ಕೊಂಬಂದು ಹೇಳಿಸ್ತೀನಿ ಅಂತ ಹೇಳಿ ಅವಳಿಗೆ ಚಾಲೆಂಜ್ ಮಾಡಿದ್ದೀನಿ. ಅದಕ್ಕೇ ನೀನು ಹಂಗೆ ಹಿಂಗೆ ಅಂತ ಮಾತಾಡಿದ್ಲು. ನಾನು ಸರ್ ಸರಿಯಾಗಿ ಬೈದು ಕಳಿಸಿ, ನಾನು ನಮ್ಮ ಅಕ್ಕ ಇಬ್ರು. ಹ್ಞೂ, ನಾವು ನಂಬಲಿಲ್ಲ. ಏನೇ ಅಂದ್ರು ನಾವಳು ಹೇಳಿದ್ದೇನು ನಂಬಲಿಲ್ಲ.
ಏ ಬಿಡತ್ಲಾಗ ಹೋಗ್ಲಿ, ನಾಯಿ ಬೊಗಳ್ಕೊಂಡ್ರೆ ಏನು ದೇವ್ಲೋಕ ಹಾಳಾಗಲ್ಲ. ಅವ್ರಿಗೆ ಹೊಟ್ಟೆ ಉರಿ. ಯಾರಿಗೆ ಹೇಳೋದು ಬೇಡ, ಕೇಳೋದು ಬೇಡ, ಯಾಕೆ ಸುಮ್ಮನಿರು? ಅವಳು ಹೇಳ್ಬೋದು, ಸಾವಿರ ಹೇಳ್ಬೋದು, ಅದನ್ನೆಲ್ಲ ನೀನು ನಂಬ್ಕೊಂಡು ಕುಕ್ಕಮಕ್ಕಾಗುತ್ತಾ? ಹಾಂ, ಸುಮ್ಮನೆ ಇದ್ಬಿಡು.
ನಾಳೆ ಬಂತೇನು ಮಲ್ಲು? ನಾನು ಹೇಳಿದ್ದೀನಿ, ಮಲ್ಲು ಎಳ್ಕೊಂಬತ್ತೀನಿ ತಡಿಯೇ ಅಂತೇಳಿ ಹೇಳಿದ್ದೀನಿ. ಬಾ ಮಲ್ಲು, ಹೇಳು, ಅಲ್ಲಿ ಹೇಳ ಬಾ ಇಲ್ಲಿ. ಹ್ಞೂ, ನನ್ನ ಹೆಸ್ರಿಗೆ ಐತ್ ಕಣೆ, ನೀನು ಹೆಂಗೆ ಬಂದು ನನ್ನ ಹೆಸ್ರಿಗೆ ಐತೆ ಅಂತ ಹೇಳಿ ಹೇಳ್ದೆ. ನನ್ನ ಹೆಸ್ರಿಗಿರೋ ಆಸ್ತಿ ನಮ್ಮಪ್ಪನ ಆಸ್ತಿ, ನನ್ನ ಹೆಸ್ರಿಗೆ ಇರ್ದಲೆ ನಿನ್ನ ಹೆಸ್ರಿಗೆ ಮಾಡೋಕ್ಕಾಗುತ್ತಾ? ಬಂದಿರೋ ಹೆಸರಿಗೆ ನಮ್ಮಪ್ಪನ ಕಣೆ ಅದು ಆಸ್ತಿ ಅಂತ ನೀನು ಹೇಳ್ಬಾ.
ಅಯ್ಯೋ, ಇವಾಗ ಏನು ಹೇಳ್ಬೇಕಪ್ಪ ಇವಳಿಗೆ? ನನಗೆ ಆ ವೇದನ್ ನೋಡಿದ್ರೆ ಭಯ ಆಗ್ತೈತೆ. ಅಂಥದ್ರಲ್ಲಿ ಅವಳ ಮುಂದೆ ನಿಂತ್ಕೊಂಡು ಮಾತಾಡ್ಬಾ ಅಂತ ಹೇಳಿ ಕರಿತಾ ಇದ್ದಾಳಂದರೆ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ನನಗೆ ಭಯ ಆಗ್ತೈತೆ ಇವಾಗ. ವೇದನ್ ನೋಡಿದ್ರೆ ಭಯ ಆಗ್ತೈತೆ ನನಗೆ.
ಅದೇ ಮತ್ತೆ ನಡಿಯೇ. ಹ್ಞೂ, ಹೇಳೋಣ, ಇವನ ಬಾಯಿಂದಲೇ ಹೇಳ್ಸಿದ್ರೆ ಗೊತ್ತಾಗುತ್ತೆ. ನಡಿ ಮಲ್ಲು, ಹೇಳು. ಹ್ಞೂ, ಅವಳು ಎಷ್ಟು ಜೋರು ಮಾಡಕ್ಕೆ ಬಂದವಳು. ನನ್ನ ಹೆಸ್ರಿಗಿರೋ ಆಸ್ತಿನ ಅದು ಹೆಂಗೆ ಮಾರ್ತಾನೆ ನೋಡ್ತೀನಿ ಅಂತ. ಅವಳ ಹೆಸ್ರಿಗಿದ್ದಿದ್ರೆ ಇಲ್ಲಿ ಯಾಕೆ ಬರೋಳು ಬೊಗಳಾಡಕ್ಕೆ? ಅದೇ ಮತ್ತೆ ಅಲ್ಲ, ಯಾರಲ್ಲ ಈ ಸ್ವಲ್ಪ ಯೋಚನೆ ಮಾಡಿದ್ರೆ ಯಾವುದೂ ಇರೋದಿಲ್ಲಪ್ಪ. ಇವ್ರಪ್ಪನ ಆಸ್ತಿನ ಅವಳ ಹೆಸ್ರಿಗೆ ಹೆಂಗೆ ಮಾಡ್ಸೋಕ್ಕಾಗುತ್ತೆ? ಹಾಂ, ನಿಮ್ಮಪ್ಪಂದೇ ತಾನೇ ಅದು ಆಸ್ತಿ?
ಹ್ಞೂ, ಅದು ನಮ್ಮಪ್ಪಂದೇ ಆಸ್ತಿ. ಈ ಯಾರು ಏನು ಮಾಡೋಕ್ಕಾಗಲ್ಲ ಸುನಂದ. ಹ್ಞೂ, ನಮ್ಮಪ್ಪಂದು ಆಸ್ತಿನೇ ಅದು. ಅವಳು ಅದು ಹೆಂಗೆ ಮಾರೋಕ್ಕಾಗುತ್ತೆ? ಹಾಂ, ನನ್ನ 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 ಸೈನ್ ಇಲ್ದಲೆ ಅವಳು ಏನು ಮಾಡೋಕ್ಕಾಗಲ್ಲ. ನೀನು ಯಾಕೆ ಟೆನ್ಷನ್ ತಗೊಂತೀಯ ಬಿಡು. ಅವಳಿಗೇನೆ ಹೇಳಿ ಏನಾಗಬೇಕಾಗೈತೆ? ಮತ್ತು ಹೇಳಿದ್ರೆ ನಾವು ಹಂಗೆ ಹಿಂಗೆ ಅಂತೇಳಿ ಜಗಳ. ಮತ್ತು ಅವಳು ಇವಾಗ ನಾವು ತೋಟ ಏನಾದರೂ ಎಲ್ಲ ಮಾರಿದ್ರೆ ಅದರಲ್ಲಿ ಇವಾಗ ಭಾಗ ಕೇಳ್ತಾಳೆ. ಭಾಗ ಕೇಳಿದ್ರೆ ಅವಳಿಗೆ ಬೇರೆ ಭಾಗ ಕೊಡಬೇಕಾಗುತ್ತೆ. ಅದಕ್ಕೇ ಬೇಡ ಬಿಡು, ಏನು ಬೇಡ, ಸುಮ್ಮನೆ ಇದ್ಬಿಡು. ಹೇಳೋದು ಬೇಡ, ಕೇಳೋದು ಬೇಡ. ಅವರು ಈ ಒಂಥರ ಒಳ್ಳೆ ಜನ ಅಲ್ಲ. ನಾವು ಒಳ್ಳೆ ಜನ ಆಗಿ ಒಳ್ಳೆ ರೀತಿಯಿಂದ ಯೋಚನೆ ಮಾಡ್ಕೊಂಡು ಒಳ್ಳೆ ತಂದೆಯಿಂದನ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರಬೇಕು. ನಾವು ಒಳ್ಳೆ ಜನ, ಅವ್ರಿಗೂ ನಮಗೂ ಬಿಡುತ್ತೆ.
ಏ ಇಲ್ಲ, ಅಲ್ಲಿ ಕುಕ್ಕರ್ಸ್ಕೊಂಡು ಮಾತಾಡ್ತಿದ್ವು, ಕರ್ಕೊಂಡೋಗು. ಹೇಳ್ ಬರಾಗ ನಿನ್ಗೆ ಅದಕ್ಕೆ ಯಾಕೆ ಹೆದ್ರಿಕೆ? ಅವ್ರಿಗೆ ಹೆದ್ರಿಕೆ ಅಂತದ್ದೇನಿಲ್ಲ. ಹೋಗಿ ಸರಿಯಾಗಿ ಬೈದು, ಏಯ್ ನನ್ನ ಹೆಸ್ರಿಗಿರೋ ಆಸ್ತಿನಿ ಅದು ಹೆಂಗೆ ನೀನು ಹಂಗಂತ ಹೇಳ್ದೆ ಅಂತ ಹೇಳಿ ಹೇಳು ಬಾ ಇಲ್ಲಿ. ನೀನು ಮಾಡಿರೋ ಇದಕ್ಕೆ ನನ್ನ ಮನೆ ಬಿಟ್ಟು ಕಳ್ಸಿರೋದಕ್ಕೆ ನಾನೆಲ್ಲ ಮಾರ್ತೀನಿ ಕಡೆ, ನನಗೆ ಇಷ್ಟ ಬಂದರಿಗೆ ಕೊಡ್ತೀನಿ, ನನಗೆ ಇಷ್ಟ ಬಂದರಿಗೆ ನಾನು ಮಾರ್ತೀನಿ, ನೀನು ಯಾವಳೆ ಕೇಳೋಕ್ಕೆ ಅಂತ ಹೋಗುತ್ತು ಬಾ. ನೀನು ಮಲ್ಲನ್ನ ಎಳ್ಕೊಂಡೋಗಿ ಅವಳೆದುರಿಗೆ ಹೇಳಿಸ್ತೀನಿ. ಆವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳೆ. ಇನ್ನೊಂದ್ಸತಿ ಏನು ಹೇಳಕ್ಕೆ ಬರಲ್ಲ ನಮಗೆ. ಅಯ್ಯೋ ಹೇಳಪ್ಪ, ನಾವು ಸುಳ್ಳು ಹೇಳಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ಎಂಬುದು ಗೊತ್ತಾಗ್ಬೇಕು ಅವಳಿಗೆ. ಅಲ್ಲ ಮಲ್ಲು, ಹೆಂಗೆ ಸುಳ್ಳು ಹೇಳಕ್ಕೆ ಬಂದವಳೆ ಅಂತ. ನಮ್ಮ ಮಧ್ಯೆ ಜಗಳ ತಂದಿಕ್ಕಾಗಿ ಬಂದವಳು, ಬಾ ಹೇಳು ಬಾ ನೀನು.
ಯಮ್ಮ, ನಾನು ಇವಾಗ ಏನು ಹೇಳಪ್ಪ ನನಗೆ? ಯಪ್ಪ, ವೇದನ್ ನೋಡಿದ್ರೆ ನನಗೆ, ಯಪ್ಪ, ನನಗೆ ಇವಾಗ ಏನು ಹೇಳ್ಬೇಕಪ್ಪ? ಬೇಡ ಬಿಡು ಇವಳೆ, ಬೇಡ ಸುಮ್ಮನಿರು. ನಾವು ಮಾಡಿ ತೋರಿಸ್ಬೇಕು. ಯಾವತ್ತೂ ನಾವು ಅಂದವ್ರಿಗೆ ಅನ್ನಕ್ಕೆ ಹೋಗ್ಬಾರ್ದು, ಮಾಡಿ ತೋರಿಸ್ಬೇಕು.
ಅದೇ ಮತ್ತೆ ನಾನು ಹೇಳಿದ್ದೆ, ಮಲ್ಲು ಬರಲಿ ನಾನು ಎಳ್ಕೊಂಬಂದು ಹೇಳ್ತೀನಿ ನಿನ್ನ ಮೆದ್ರಿಗೆ, ನನ್ನ ಗಂಡನ ಹೆಸ್ರಿಗಿರೋದು ಆಸ್ತಿ ಅಂತ ಹೇಳಿದ್ದೀನಿ ನಾನು. ಮಲ್ಲು ಹೆಸ್ರಿಗೆ ಇರೋದು ನನ್ನ ನನ್ನ ಮಲ್ಲು ಹೆಸ್ರಿಗಿರೋದು ಆಸ್ತಿ ಅಂತ ಹೇಳಿದ್ದೀನಿ. ಇನ್ನು ನಿನ್ನ ಗಂಡ ಕಣಿ, ನನ್ನ ಜೊತೆಗೆ ಇದ್ದಾರೆ ಅಂದಮೇಲೆ ನನ್ನ ಗಂಡನೇ ನಾನು. ಬಾಯಿ ಮುಚ್ಕೊಂಡು ಸುಮ್ಕ ಅದ್ರಲ್ಲಿ ನೋಡು ಬಾ, ನಾನು ಬಿಡಲ್ಲ ಬಾ ಇಲ್ಲಿ ಹೇಳು ಬಾ. ನನ್ನ ತಂಗಿನೂ ನಮ್ಮ ಥರನೇನೆ, ನಾವೆಲ್ಲ ಹಂಗೆ ಹಠ ಹಿಡಿದ್ಮೇಲೆ ಮುಗೀತು. ಯಾರನ್ನಾದ್ರೂ ಅಂದವ್ರೆ ಅಂದರೆ ಅನ್ನೋವರೆಗೂ ಸಮಾಧಾನ ಇರಲ್ಲ, ಯಾರಾದರೂ ನಮ್ಮ ಬಗ್ಗೆ ಮಾತಾಡಿದಾರೆ ಅಂದರೆ ಮಾತಾಡೋವರೆಗೂ ಸಮಾಧಾನ ಇರಲ್ಲ ನಮಗೆ. ಬರ್ರಿ, ಹೇಳು ಬರ್ರಿ ಅವ್ರ ಎದುರಿಗೆ.
ಯಪ್ಪ, ಇದೊಳ್ಳೆ ಸವಸಾತಲ್ಲಪ್ಪ, ಇದೊಳ್ಳೆ ಇಕ್ಕಟ್ಟು ಸಿಕ್ಕಣ್ಣಲ್ಲಪ್ಪ ನಾನು ಸುಳ್ಳು ಹೇಳಿ. ಇವಾಗ ಹೆಂಗಪ್ಪ ಮಾಡೋಣ ಯಪ್ಪ? ಇವ್ರಿಗೆ ಏನೋ ಈ ವಿಷಯ ಗೊತ್ತಾದರೆ ಹೆಂಗೆ ಹೆಂಗೆ ಮಾಡೋದು ಯಪ್ಪ? ಇವಾಗ ಹೆಂಗೆ ಹೇಳೋಣ? ಅಯ್ಯೋ ದೇವ್ರೇ.
ಕರ್ಕೊಂಡೋಗಿ ಅಂದರೆ ಮತ್ತೆ ಅವಳಿಗೆ ಋತುಗೆ ಅವಳಿಗೆ ಅಂಬ್ಲಿಲ್ಲ ಅಂದ್ರೂ ಆ ಋತುಗನ ಅರಸಾಗಂಗೆ ಅಂದು ಬರಬೇಕು. ಅವಳಿಗೆ ಆದ್ರೂ ಅಂದು ಬರ್ರಿ ಹೇಳ್ತೀನಿ. ಆ ಋತು ಒಳ್ಳೆಯವಳಲ್ಲ ಅದಕ್ಕಾಗಿನ. ಅವ್ರಿಗೆ ಹೋಗಿ ಹೇಳ್ ಬರೋಕೆ ಹೋಗು. ಹೋಗಿ ಕರ್ಕೊಂಡೋಗಿ ಹೇಳ್ತೀನಿ, ಕರ್ಕೊಂಡೋಗು.
ನನಗೊಂದು ಎರಡು ಬರ್ತವೆ. ವೇದನ್ ನೋಡಿಬಿಟ್ರೆ ಅಲ್ಲೇನೆ ನನಗೆ ಕಂಟ್ರೋಲ್ ಇಲ್ದಂಗೆ ಆಗುತ್ತೆ. ಒಂದು ಎರಡು ಕಂಟ್ರೋಲ್ಗೆ ಬರಲ್ಲ, ಹಂಗಾಗುತ್ತೆ. ಹೆಂಗೆ ಮಾಡೋಣಪ್ಪ?
ಹೇಳ್ಕೊಂಡೋಗು ಸುನಂದ, ಹೇಳ್ತೀನಿ. ಮಲ್ಲಿಗೆ ಹೋಗು ನೀನು, ಕರ್ಕೊಂಡೋಗಿ ಹೇಳೋಗ, ಅವ್ರ ಮುಂದೆ ಹೇಳಿಸ್ಬೇಕು, ಹೇಳೋದ್ಮೇಲೆ ಮತ್ತೆ ಗೊತ್ತಾಗೋದು.
ಯಪ್ಪ, ನನಗೆ ಮಾತಾಡೋಕ್ಕೆ ಆಗಲ್ಲ. ವೇದನ್ ಕಂಡ್ರೆ ನನಗೆ ಅಷ್ಟೊಂದು ಭಯ. ಏನಪ್ಪ ಇವರು, ಅಯ್ಯಪ್ಪ.
ಅಯ್ಯೋ, ನನ್ನ ಒಳ್ಳೆ ಇಕ್ಕಟ್ಟಿ ಸಿಕ್ಕಾಕಣ್ಣಲ್ಲಪ್ಪ. ದೇವರೇ, ನೀನೇ ಕಾಪಾಡ್ಬೇಕು ನನಗೆ. ನನ್ನ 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 ಹೆಸ್ರಿಗೆ ಇರೋದು ಆಸ್ತಿ.
ಇಲ್ಲೇ ತೊದಲು ಬೇಡ ನೀನು, ಬಾ. ಹ್ಞೂ, ಸುಮ್ಮನೆ ಅಲ್ಲೇ ಬೊಗಳಮಂತೆ. ನೀನು ಬಾ ಅಂದ್ರೆ ಕೇಳಲ್ಲ ಕಣಯ್ಯ. ಬಾ, ಹೇಳ್ಕೊಂಡು ಹೋಗ್ತೀನಿ ನಾನು ನಿನ್ನ ದರ ದರನ. ಓ, ಒಳ್ಳೆ ಮಾತನ್ನ ಕರಿತಾ ಇದ್ದೀನಿ ಬಾ. ಅವಳು ಅವಳು ಅವಳ ಎದುರಿಗೆ ಹೇಳಿಸ್ಬೇಕು, ಅವಳ ಎದುರಿಗೆ ನೀನು ಹೇಳ್ಬೇಕು ಅಂತ ಹೇಳಿರು ನಾನು. ನೀನು ಇಲ್ಲದಿದ್ದು ಮಾಡ್ತೀಯ. ಬಾ ಇಲ್ಲಿ, ಎಳ್ಕೊಂಡು ಹೋಗ್ತೀನಿ. ಬಾ ಇಲ್ಲಿ, ಎಳ್ಕೊಂಡು ಹೋಗ್ತೀನಿ ನಾನು. ಹ್ಞೂ, ಬಿಡಲ್ಲ, ಬಾ ಇಲ್ಲಿ. ನೀನು ಬಾ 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 ಅಂದ್ರೆ ಪಿಂಗ್ಳಿಸ್ತೀಯ ಇಲ್ಲೇನೆ. ಹ್ಞೂ, ಬಾರಪ್ಪ ಬಾರಪ್ಪ ಅಂತ ಅವಾಗಿಂದ ಕರ್ದು ಕರ್ದು ಸಾಕಾಗುತ್ತೆ. ಹ್ಞೂ, ಅಂತ ಲೌಡಿ ಮುಂಡಾರಿದ್ರೆ ಹೇಳೋ ನಂಬಲ್ಲ. ಹ್ಞೂ, ಬಿಡು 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 ಅಂತೀಯ ನೀನು. ಹ್ಞೂ, ಬಿಡತ್ತೆ ಬಿಡತ್ತೆ ಅಂತೀಯ.
ಬತ್ತೀನಿ ತಗ್ಗೆ, ಬತ್ತೀನಿ, ಕೈ ಬಿಡು.
ಇಲ್ಲ, ಬಿಡಲ್ಲ ಬಾ ನಾನು. ಹ್ಞೂ, ನಿನ್ನ ಕೈ ಬಿಡಲ್ಲ. ನೀನು ಬಾ ಅಂದ್ರೆ ಇಲ್ಲದಿದ್ದು ಮಾಡ್ತೀಯ. ಅವಳೆ ನೂಲಿನೇ ಕಳ್ದೀನಿ, ಯಾಕೆ ಹೆದರ್ಕೋಬೇಕು ನೀನು? ನೀನು ಗಂಡಸಾಗಿ ಬಾ ಇಲ್ಲ, ಅವಳ ಎದುರಿಗೆ ಹೇಳು. ಹ್ಞೂ, ಹೇಳ್ಬೇಕು ಅಷ್ಟೇ ನೀ ಅವಳ ಎದುರಿಗೆ. ಅವಳು ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ಬೇಕು. ಇನ್ನೊಂದು ದಿವ್ಸ ನಮ್ಗೆ ಯಾತು ಹೇಳಕ್ ಬರಬಾರ್ದು. ಅದೇಂಗೆ ಹೇಳಕ್ ಬಂದವಳು? ಹ್ಞೂ, ನಮಗೆ ಅದು ನನಗೂ ನಮ್ಮ ಅಕ್ಕ ಇಬ್ಬರಿಗೂ ಹೇಳಕ್ ಬಂದವಳಲ್ಲ ಅವಳು. ಇನ್ನೆಷ್ಟು ಇರಬೇಡ, ಇನ್ನೆಷ್ಟರ ಮಟ್ಟಿಗೆ ಇರಬೇಡ. ನಾವು ಅವಳು ಸುದ್ದಿಗೆ ಹೋಗಿಲ್ಲ, ಅವಳು ಸವಾಸಕ್ಕೆ ಹೋಗಿಲ್ಲ, ಅವಳು ಮಾತಾಡ್ಸಕ್ಕೆ ಹೋಗಿಲ್ಲ. ನಾವಾತು ನಮ್ಮ ಕೆಲಸ ಆತು, ನಮ್ಮ ಪಾಡಿಗೆ ನಾವಿದ್ರೆ ಅವಳು ಹೆಂಗೆ ಬಂದ್ಲ ಹೇಳಕ್ಕಿ? ನಾನು ಅದಕ್ಕೆ ಹೇಳಿದ್ದೆ, ಮಲ್ಲನ್ ಕರ್ಕೊಂಬಂದು ನಿನ್ನ ಎದುರಿಗೆ ಹೇಳಿಸ್ತೀನಿ, ನಿನ್ನ ಎದುರಿಗೆ ಹೇಳಿಸ್ತೀನಿ ಅಂತ ಹೇಳಿದ್ದೆ. ಹಂಗೆ ಎದುರು ಹೇಳಿ ಹೇಳಿಸ್ತೀನಿ. ಹ್ಞೂ, ಬಾ ಇಲ್ಲಿ ನೀನು. ಓ, ನೀನು ಯಾಕೆ ಎದುರು ಕೆಂಪಿ ಗಂಡ್ಸಾಗಿ?
ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂಬೋದು, ಒಟ್ಟು ಇಲ್ಲೋ ಟೆನ್ಷನ್ನು ಅಂತ ಹೇಳಿ. ಇವಾಗ ಒಳ್ಳೆ ಕೆಲಸಗಳಾಗ್ತೈತೆ, ಹೊಲ ಮಾರ್ತಾಯಿದ್ದೀವಿ, ಅದಕ್ಕೆ ಜಗಳ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ, ಯಾವುದು ಒಳ್ಳೇದಾಗಲ್ಲ. ಅದಕ್ಕೇ ಸುಮ್ಮನೆ ಒಳ್ಳೆ ಮಾತಿಂದ ಬಗೆಹರಿಸ್ಕೊಂಬನ ಅಂತ.
ಆಗೋದೆಲ್ಲ ಒಳ್ಳೇದಕ್ಕೆ ಬಾಯಿಲಿ. ಹ್ಞೂ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ ಹಂಗೆ. ಬಾಯಿಲಿ ಫಸ್ಟ್ ನೀನು. ನನ್ನ ತಂಗಿ ನಮ್ಮಂಗೆ ಕಣಕ, ಅವಳು ಅಟ್ಕಾತಿ ಬಿಡಲ್ಲ, ಬಾ ಹೋಗ. ಹ್ಞೂ, ನೋಡಿ ಎಳ್ಕೊಂಡು ಹೋದ್ಲು, ಬಿಡಲ್ಲ ಅವಳು. ಏನೋ ತಿಳ್ಕೊಬಿಟ್ಟವ್ರಿ. ಹ್ಞೂ, ಅವಳಿಗೆ ಏನು ಹೇಳಿದ್ರು ಕೇಳ್ತಾಳಂತ ಅವಳು. ಅದಕ್ಕೆ ಒಂದು ಸಿಟ್ಟು ಬಂದ್ಬಿಟ್ಟೈತೆ ಅವಳಿಗೆ. ಎಷ್ಟೊತ್ತಿಗೆ ಎಳ್ಕೊಂಡು ಹೋಗ್ತೀನೋ ಅವಳು ಅವ್ರ ಮುಂದೆ ಹೇಳಿಸ್ತೀನಂತ. ಈಯಪ್ಪ ಎದ್ರಿಕೆಂತಾನೆ. ಹ್ಞೂ, ಅವಳಿಗೆ ಯಾಕೆ ಹೆದರ್ಕೋಬೇಕು? ಅವಳೇನು ಹುಲಿನೇ ಕರಡಿನಿ? ಅವಳಿಗೆ ಯಾಕೆ ಹೆದರ್ಕೋಬೇಕು ಅವಳು? ಹ್ಞೂ, ಅವಳಿಗೆ ಹೆದರ್ಕೆಂಬ ಅಂತದ್ದೇನಿಲ್ಲ. ಹೋಗಿ ಹೇಳಿಸ್ಲಿ ಅವಳು. ಹೇಳ್ಸಿರೆ ಗೊತ್ತಾಗೋದು. ಇನ್ನೊಂದು ಶಾತಿ ಹೇಳಕ್ ಬರಲ್ಲ. ಬಾಯಿ ಮುಚ್ಕೊಂಡು ಹೆದ್ರಿಕೊಂಡು ಸುಮ್ಮನೆ ಆಗ್ತಾರೆ. ನೀವೇನಾನ ಸುಮ್ಮನಿದ್ರೆ ಇನ್ನೂ ಸದರ್ ತಗೊಂತಾರೆ. ಬೋಲು ಒಳ್ಳೆಯರಲ್ಲ ಅವರು. ಹ್ಞೂ, ಓ, ಅಂತಿಂತ ಹೆಂಗಸ್ರಲ್ಲ ಅವರು. ಇವಾಗ ಆ ವೇದಿ ಋತು ಎದುರಿಗೇನೆ ಹೇಳಿಸ್ತಾಳೆ. ಹ್ಞೂ, ನನ್ನ ತಂಗಿ ಎಳ್ಕೊಂಡು ಹೋದ್ಲು ಮಲ್ಲನ್ನ, ಅವ್ರ ಎದುರಿಗೇನೆ ಬಾಯಿ ಬಿಡಿಸ್ತಾಳೆ. ಹ್ಞೂ, ಏನೋ ತಿಳ್ಕೊಬಿಟ್ಟಾರ ಅವರು. ಓ, ನಮ್ಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟಾರ. ನಮಗೂ ಎಲ್ಲ ಗೊತ್ತಾಗುತ್ತೆ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.